ಎಲ್ರಿಗೂ ನಮಸ್ಕಾರ. Welcome to RR Learning Zone. ನಾನು ಒಂದು ವಾರದ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ಅಂದರೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಆಗಲೇ ವೇತನ ಬಿಡುಗಡೆ ಮಾಡಲು DDPI ಅವರು ಆದೇಶ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ GPSTR teachers ಎಲ್ರಿಗೂ ಕೂಡ ತುಂಬಾ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈಗ ದಾವಣಗೆರೆ ಜಿಲ್ಲೆಯಲ್ಲೂ ಕೂಡ ಇದು ಅನೌನ್ಸ್ ಆಗಿದೆ. ಸೊ ಅಲ್ಲಿನ DDPI ಕೂಡ ವೇತನವನ್ನು ಬಿಡುಗಡೆ ಮಾಡೋದಕ್ಕಾಗಿ ಅವರು ಆದೇಶವನ್ನು ಹೊರಡಿಸಿರ್ತಾರೆ. ಅಂದರೆ ಇನ್ನೊಂದು 20ರಿಂದ 30 ದಿನದೊಳಗೆ, ಅಂದರೆ ಮ್ಯಾಕ್ಸಿಮಮ್ ಇನ್ನು ಒಂದು ತಿಂಗಳೊಳಗೆ ನಿಮ್ಮ ಸ್ಯಾಲ್ರಿ ಏನಿದೆ ನಿಮ್ಮ ಅಕೌಂಟಿಗೆ ಬಂದೇ ಬರುತ್ತೆ. ಹಾಗಾಗಿ ತುಂಬಾ ಖುಷಿಯ ವಿಚಾರ. ಹಾಗಾಗಿ ಇದನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಬೇಕು ಅಂತ ಬಿಟ್ಟು ನಾನು ಬಂದಿದ್ದೀನಿ. ಹಾಗಿದ್ರೆ ಈ ಆರ್ಡರಲ್ಲಿ ಏನಿದೆ ಅಂತ ನೋಡೋದಾದರೆ, ಸೊ ಆ್ಯಕ್ಚುಲಿ ಇದು ಆರ್ಡರ್ ಇಶ್ಯೂ ಆಗಿರೋದು ದಿನಾಂಕ 8ನೇ ತಾರೀಕು. ಸೊ ಇವತ್ತು ಡೇಟ್ ಬಂದುಬಿಟ್ಟು 17ನೇ ತಾರೀಕು. ಸ್ವಲ್ಪ ಲೇಟಾಗಿ ಕೊಡ್ತಾ ಇದ್ದೀನಿ, ಬಟ್ ನೋ ಪ್ರಾಬ್ಲಮ್. ಸೊ ಈಗ ಇಲ್ಲಿ ಜ್ಞಾಪನವನ್ನು ಕೊಟ್ಟಿದ್ದಾರೆ. 2022-23ನೇ ಸಾಲಿನ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಯಲ್ಲಿ ನೇಮಕಾತಿ ಹೊಂದಿ ಕರ್ತವ್ಯಕ್ಕೆ ಹಾಜರಾಗಿರುವ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ವೇತನ ಮತ್ತಿತರ ಸೌಲಭ್ಯಗಳನ್ನು ಒದಗಿಸುವ ಬಗ್ಗೆ ಉಲ್ಲೇಖ. ಅಧ್ಯಕ್ಷರು ಅಥವಾ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಪದವೀಧರ ಪ್ರಾಥಮಿಕ ಶಿಕ್ಷಕರ ಸಂಘ ರಿಜಿಸ್ಟರ್ಡ್, ದಾವಣಗೆರೆ ಜಿಲ್ಲಾ ಘಟಕ, ದಾವಣಗೆರೆ ಇವರ ಮನವಿ ದಿನಾಂಕ 22-1-2024. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ಪತ್ರದಲ್ಲಿ 2022ನೇ ಸಾಲಿನ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು, ಅಂದರೆ 6ರಿಂದ 8ನೇ ತರಗತಿ ನೇಮಕಾತಿಯಲ್ಲಿ ನೇಮಕಾತಿ ಹೊಂದಿ ಶಾಲಾ ಕರ್ತವ್ಯಕ್ಕೆ ಹಾಜರಾಗಿರುವ ಶಿಕ್ಷಕರಿಗೆ ವೇತನ ಪಾವತಿಸಲು ಅನುವಾಗುವಂತೆ ಶಿಕ್ಷಕರ GIS ಸೇವಾ ಪುಸ್ತಕ, KGID policy, HRMS, NPS PRAN ಸಂಖ್ಯೆ ಪಡೆಯುವ ಬಗ್ಗೆ ಅಗತ್ಯ ಕ್ರಮ ವಹಿಸಿ ಶಿಕ್ಷಕರಿಗೆ ಸಕಾಲದಲ್ಲಿ ವೇತನ ಸೆಳೆಯುವ ಬಗ್ಗೆ ಅಗತ್ಯ ಕ್ರಮ ವಹಿಸಲು ತಿಳಿಸಿದೆ. ಸೊ ಇದು ಯಾರಿಂದ ಅಂತಂದರೆ ಉಪನಿರ್ದೇಶಕರು, ಆಡಳಿತ, ಶಾಲಾ ಶಿಕ್ಷಣ ಇಲಾಖೆ, ದಾವಣಗೆರೆ. ಸೊ ದಾವಣಗೆರೆ ಜಿಲ್ಲೆ. ಈಗ ಕೆಲವರು ಟೀಚರ್ಸಿಗೆ ಇದೊಂದು ಸ್ವಲ್ಪ ಡೌಟ್ ಬಂದಿರುತ್ತೆ. ಇಲ್ಲಿ ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡ್ರಿ. GIS ಅಂತಂದರೆ ಇದು ಗ್ರೂಪ್ ಇನ್ಶೂರೆನ್ಸ್ ಸ್ಕೀಮ್ ಅಂತ ಕರಿತೀವಿ. ಅಂದರೆ ಗ್ರೂಪ್ ಇನ್ಶೂರೆನ್ಸ್ ಅಂತಂದರೆ ಎಲ್ಲ ಗೌರ್ಮೆಂಟ್ ನೌಕರರು ಕೂಡ ಇದಕ್ಕೆ ಹಾಕ್ತಾರೆ. ಈಗ ನಾನು ಹೇಳಿದ್ನಲ್ಲ, ನಾವು 2016 ಬ್ಯಾಚ್ ಅವರಿಗೆ ನಮಗೆ ಇದು 240 ರುಪೀಸಿಂದು ಡಿಡಕ್ಟ್ ಆಗುತ್ತೆ. ಫಸ್ಟಿಗೆ ಇದು 120 ರುಪೀಸ್ ಇತ್ತು. ಆಮೇಲೆ ಸಿಕ್ಸ್ತ್ ಪೇ ಯಾವಾಗಾಯಿತು, ಆಮೇಲಿಂದ ಇದು 240 ರುಪೀಸು. ನೆಕ್ಸ್ಟು ಸೇವಾ ಪುಸ್ತಕ ಅಥವಾ ನಮ್ಮ ಸರ್ವಿಸ್ ರಿಜಿಸ್ಟರ್ ಅಂತ ಬಿಟ್ಟಿರುತ್ತೆ. ಅದನ್ನು ನಮ್ಮ ಥ್ರೂಔಟ್ ಅವರ್ ಸರ್ವಿಸ್ ನಾವು ಅದನ್ನು ಮೇಂಟೈನ್ ಮಾಡಬೇಕಾಗಿರುತ್ತೆ. ಹಾಗಾಗಿ ಯಾರೇ SR book ತೊಗೊಂಡ್ರು ಸ್ವಲ್ಪ ದಪ್ಪವಾಗಿರುವಂಥ SR ಬುಕ್ಕನ್ನು ತೊಗೊಳ್ಳಿ. ಯಾಕೆ ಅಂತಂದರೆ ನಿಮ್ಮ ಸರ್ವಿಸಲ್ಲಿ ಏನೇನು ಎಷ್ಟೆಷ್ಟು EL ತೊಗೊತೀರ ಪ್ರತಿಯೊಂದು ಮಾಹಿತಿ ಕೂಡ ಅದರೊಳಗೆ ಮೆನ್ಷನ್ ಆಗುತ್ತೆ. ನೆಕ್ಸ್ಟ್ ಇನ್ನೇನು KGID already ನಿಮ್ಗೆ ಎಲ್ರಿಗೂ ಕೂಡ KGID number ಬಂದಿರುತ್ತೆ. ಹಾಗಾಗಿ KGID ಅಂದರೆ ಏನಂತ ಗೊತ್ತಾಗ್ಬಿಟ್ಟಿದೆ. ಈಗ ಅದಾದ ನಂತರ ನೆಕ್ಸ್ಟ್ ಇರುವಂಥದ್ದು ಇಲ್ಲಿ HRMS. So HRMS ಅಂದರೆ ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಏನಿದೆ ಅದರೊಳಗೆ ನಿಮ್ಮ ಒಂದು ಡೀಟೇಲ್ಸನ್ನು ಅವರು ನಿಮ್ಮ ಕೇಸ್ ವರ್ಕರ್ಗಳು ಹಾಕಬೇಕು.
ಅದು ಅವರ ಕೆಲಸ ಆಗಿರುತ್ತೆ. ಇದು ನಿಮಗೆ BO ಆಫೀಸಲ್ಲಿ ಮಾಡ್ಕೊಡೋವಂಥದ್ದು. ನೆಕ್ಸ್ಟ್ ಇಂದು ಇನ್ನೇನು NPS. NPS ಅಂದರೆ ನ್ಯೂ ಪೆನ್ಷನ್ ಸಿಸ್ಟಮ್. ಅದರ ಪ್ರಾನ್ ಸಂಖ್ಯೆ, ಪ್ರಾನ್ ಅಂದರೆ ಹೇಳಿದೆ ನಾನು ಪರ್ಮನೆಂಟ್ ರಿಟೈರ್ಮೆಂಟ್ ಅಕೌಂಟ್ ನಂಬರ್ ಅಂತ ಹೇಳ್ಬಿಟ್ಟು, ಅಂದರೆ ಪ್ರಾನ್ ನಂಬರ್ ಇದು ಬೇಕೇ ಬೇಕು ನಮಗೆ ಸ್ಯಾಲ್ರಿ ಪಡಿಬೇಕು ಅಂತಂದರೆ. ಸೊ ಇದೆಲ್ಲನೂ ಕೂಡ ಪಡ್ಕೊಂಡ್ಬಿಟ್ಟು ಆದಷ್ಟು ಬೇಗ ಎಲ್ಲ ಶಿಕ್ಷಕರಿಗೂ ಕೂಡ ಈ ಒಂದು ಸ್ಯಾಲ್ರಿ ಬೇಗ ಆಗಲಿ ಅಂತ ಹೇಳ್ಬಿಟ್ಟು DDPI ಅವರು ಇಲ್ಲಿ ಆದೇಶವನ್ನು ಹೊರಡಿಸಿರ್ತಾರೆ. ಸೊ ಆದೇಶವನ್ನು ಹೊರಡಿಸಿದ್ದಾರೆ ಅಂದರೆ ಇದು ಆದಷ್ಟು ಬೇಗ ಇದು ನಿಮಗೆ ಸ್ಯಾಲ್ರಿ ಕ್ರೆಡಿಟ್ ಆಗುತ್ತೆ. ಆಲ್ರೆಡಿ ಪಕ್ಕದ ಜಿಲ್ಲೆ ಆಗಿರುವಂತಹ ಚಿತ್ರದುರ್ಗ ಜಿಲ್ಲೆನಲ್ಲಿ ಆಲ್ರೆಡಿ ಇದು ಪಬ್ಲಿಷ್ ಆಗಿಬಿಟ್ಟಿದೆ. ಅಂದರೆ ಅಲ್ಲಿ ಆಲ್ರೆಡಿ ನೀವು ಫಸ್ಟ್ ಟೈಮು ಚಳ್ಳಕೆರೆ ತಾಲೂಕಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ಇಲ್ಲಿ ಅಲ್ಲಿ ಒಂದೇ ಒಂದು ತಾಲೂಕಿಗೆ ಮೆನ್ಷನ್ ಮಾಡಿದರು. ಬಟ್ ಇಲ್ಲಿ ದಾವಣಗೆರೆ ಜಿಲ್ಲೆನಲ್ಲಿ ಏನು ಮಾಡಿದ್ದಾರೆ ಅಂದರೆ ಕಂಪ್ಲೀಟ್ ದಾವಣಗೆರೆ ಜಿಲ್ಲೆನಲ್ಲಿ ಯಾರೆಲ್ಲ ಸೆಲೆಕ್ಟ್ ಆಗಿದ್ರಲ್ಲ ಆ ಎಲ್ಲ ಟೀಚರ್ಸಿಗೂ ಕೂಡ ಇದು ಯೂಸ್ಫುಲ್ ಆಗಲಿ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡಿದ್ದಾರೆ. I hope ನಿಮಗೆ ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅನ್ಕೊತೀನಿ, ಯೂಸ್ಫುಲ್ ಆಗಿತ್ತು ಅನ್ಕೊತೀನಿ. ಯಾರೆಲ್ಲ ಸ್ವಲ್ಪ ಟೆನ್ಷನಲ್ಲಿದ್ದಾರೆ ಇನ್ನೂ ಕೂಡ ಸ್ಯಾಲ್ರಿ ಆಗಿಲ್ಲ ಅಂತ ಹೇಳ್ಬಿಟ್ಟು ಅಂತ ಫ್ರೆಂಡ್ಸಿಗೆ ನೀವು ಇದನ್ನು ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.